ಸಾಮಾನ್ಯ ಕಾರ್ಯಕರ್ತರು,
ಮಹಾಪೌರ ಅಂದ್ರೆ ಮಹಾಪೌರ.
ಸಾಮಾನ್ಯ ಕಾರ್ಯಕರ್ತರು ಸರ್. ಸರ್, ಈಗ ಮನವಿ ಕೊಡ್ತೇವೆ ಬರ್ರಿ, ಈಗ ಕೊಡ್ತೇವೆ, ಅದೊಂದು ಕೊಡ್ತೇವೆ,
ಸರ್ ಸರ್ ಸರ್
ಇದೊಂದು ಮನವಿ ಕೊಡೋಣ.
ಸ್ಟಾರ್ಟ್ ಮಾಡಿ.
मैं आ रहा हूँ, अंदर आ रहा हूँ, अंदर आ रहा हूँ मैं। मैं आ रहा हूँ।
ಸಾಹೇಬ್ರೆ, ರಾಮತೀರ್ಥ ನಗರ ಡೆವಲಪ್ಮೆಂಟ್ ಬಗ್ಗೆ ಈಗಾಗಲೇ ಸಾಕಷ್ಟು ಮನವಿ ಕೊಟ್ಟಿದ್ದೆವು. ಇದು ನಮ್ದು ಕಡೆ ಇದು ಮನವಿ.
ಕಡೆ ಯಾಕೆ?
ಹೌದು, ಮತ್ತೆ ಇನ್ನೇನು ಹೇಳ್ತಾರೆ ಮಾಡ್ತೇವೆ ಅಲ್ಲಿ ಬೊಮ್ಮಾಯಿ ಬೊಮ್ಮಾಯಿ ಅವ್ರದ್ದಾಗ ಸಿ ಎಮ್ ಇದ್ದಾಗ ಕೊಟ್ಟೆವು, ನಗರಾಭಿವೃದ್ಧಿ ಸಚಿವರು ಕೊಟ್ಟೇವಿ ಏನ್ರಿ, ಜಿಲ್ಲಾಧಿಕಾರಿಗಳು ಕೊಟ್ಟೆವು, ಎಲ್ಲರಿಗೂ ಕೊಟ್ಟಿನಿ. ಎಷ್ಟು ಕೊಡೋಣ ಹೇಳ್ರಿ, ಏನು ಮಾಡೋಣ ನೀವೇ ಹೇಳ್ರಿ, ನಮಗೆ ಗೈಡ್ ಮಾಡಿ ನಮ್ಗೆ.
ಸರ್, ಅವ್ರು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ
ನಗರ
ಹಾಂ, ಇಲ್ಲ ಮತ್ತೆ
ಮುಂದಿನ ಕೆಲಸ ಏನು ಪೆಂಡಿಂಗ್ ಉಳಿದು
ನಗರದಲ್ಲಿ ಎಲ್ಲ ಇದೆ.
ಹಾಂ ಸರ್, ನೀವು ಬಂದಾಗಿಂದ ಸ್ಟೇಡಿಯಂ ಆಯ್ತು, ಬಾಸ್ಕೆಟ್ಬಾಲ್ ಸ್ಟೇಡಿಯಂ ಆಯ್ತು, ಎಲ್ಲ ಆಯ್ತು ಸರ್. ಜಿಲ್ಲಾ ಕ್ರೀಡಾಂಗಣ ಆಗಿದೆ ಸರ್, ಲೈಟ್ಗಳು ರೋಡು ಆಗಿದೆ ಸರ್.
ರೋಡು ಆಯಿತು, ಲೈಟು ಆಯಿತು,
ಒಳಗೆ ಕರೆಂಟ್ ಮುಚ್ಚಬೇಕಾಗಿತ್ತು ಸರ್.
ಅದು
ಲೈಟು ಆಯಿತು.
ನಮ್ಗೆ ಒಳಗೆ ಕರೆಂಟ್ ಮಾಡಿ ಅದೊಂದೇ ಮಾಡಿ.
ನಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ಯಾರ ಏರಿಯಾದಲ್ಲಿ ಏನೇನು ಕೆಲಸ ಇದೆ ಎಲ್ಲ ನಾನು ಮಾಡ್ತೀನಿ.
ಹಾಂ ಹಾಂ,
ಮತ್ತು ರಾಮತೀರ್ಥ ನಗರ ಫಸ್ಟ್ ಮಾಡಿ.
thank you sir, thank you.
ಒಂದು ಐದು ಸರ್, ಬೇರೆ ಬೇರೆ ಸಂಘದವ್ರು ಬಂದಾರೆ
Sir ಬರ್ತೇವೆ.
ಕೊನೆ ಕೊನೆಯದು ಯಾಕಂತ ಹೇಳಿದ್ರಂದ್ರೆ
ಸರ್, ವಿವಿಧ ಸಂಘದವರು.
ಹಾಂ,
ಎಕ್ಸ್ಪ್ಲೇನ್ ಮಾಡಿಬಿಡ್ತೇನೆ ಒಂದೇ ಸೆಕೆಂಡ್ ಒಳಗೆ.
ಹಿಂಗೆ ಮೇಲೆ
ಅಂದ್ರೆ ತಾವು ಎಮ್ ಎಲ್ ಎ ಆದಮೇಲೆ ಇದು ಕೊನೆ ಮನವಿ ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಆಗಿ ಹೋಗಿದ್ದಾರೆ, ಯಾರೂ ಏನು ಮಾಡಿಲ್ಲ ಇನ್ನೂ ಮಟ್ಟ.
ಇಲ್ಲಿ ಬಾ.
ನನಗೆ ನನಗೆ ಫಸ್ಟ್ ನನಗೆ ಫಸ್ಟ್
ಅದಕ್ಕೆ ನೀವು ಇವತ್ತ
ಮಾಡ್ತೇವೆ
ಮನವಿ ಆಯಿತು ಇದು.
ಅಂದ್ರೆ ಫಸ್ಟ್ ಮನವಿ ಆದ್ರೂ ಕೂಡ ಈ ಫಸ್ಟ್ ಮನವಿ ಒಳಗನೆ ಎಲ್ಲ ಕ್ಲಿಯರ್ ಆಗ್ತಾವ ಅಂತ ನಮ್ಗೆ ವಿಶ್ವಾಸ ಐತ್ರಿ.
ರಿಕ್ವೆಸ್ಟ್. ಅದಕ್ಕೆ ಕಡಿಲ್ಲ ಅಂತ ಹೇಳಿದ್ವಿ ನಾವು.
ಅದಕ್ಕೋಸ್ಕರ ದಯವಿಟ್ಟು ಮಾಡಿ.
ನೀವು ಮಾಡ್ತೀರ ಅನ್ನೋ ವಿಶ್ವಾಸ ಐತಿ, ಅದಕ್ಕೆ ಮುಗಿತಂದ್ರೆ ಆಯ್ತು, ನಮ್ದು ಏನು ಕೆಲಸ ಐತೆ ಸರ್?
ಹಾ, ಎಸ್, ಬರಂಗೇ ಇಲ್ಲ ನಾವು.
ಹಾಂ, ಅದಕ್ಕೆ ನೀವು
ಹೌದ್ರಿ, ನಮ್ಮ ಕೆಲಸ ಫುಲ್ಫಿಲ್ ಆಯ್ತು.
ನಮ್ಮ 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 ಕೆಲಸ ನಮ್ಮ ಕಾನ್ಸ್ಟಿಟ್ಯೂನ್ಸಿದಲ್ಲಿ ಎಲ್ಲೇ ಆಗಲಿ ಎಲ್ಲ ಕಡೆ ಕೆಲಸ ಮಾಡೋದು ನಮ್ಮ ಕರ್ತವ್ಯ.
ಮಾಡ್ತೀರ ಅನ್ನೋದು ನಮಗೆ ಭಾಳ ವಿಶ್ವಾಸ ಅದ. ಹಂಡ್ರೆಡ್ percent ಒಪ್ಕೋತೀವಿ.
Yes sir,
ರಾಮತೀರ್ಥ ನಗರದಲ್ಲೇ ಸ್ವಲ್ಪ ಕೆಲಸ ಇದೆ, ಅವ್ರು ನೋಡಿದ್ದೀನಿ ನಾನು, ಬಂದು ನೋಡಿದ್ದೀನಿ, ಅದು ಬದಲು ಮಾಡಿ
ಅದು ನೋಡಿಲ್ಲ, ಗೊತ್ತೈತಿ ಅದಷ್ಟೇ, ಮತ್ತೇನಿಲ್ಲ, ಅಷ್ಟೇ ಮಾಡೋ
please
ಇನ್ನೊಂದು ಸರ್, ಕೆಲವು ಗಟ್ರಗಳು ಮಾಡ್ಯಾರ, ಕೆಲವು ಗಟ್ರಗಳು ಮಾಡೇನೇ ಇಲ್ಲ.
ಸಂಬಂಧ
ಮಾಡಲೇ ಇಲ್ಲ.
ಅದೇ. ಅದಕ್ಕೆ ಎಲ್ಲ ಹೇಳ್ತೀವಿ.
ಅವೆಲ್ಲ ಬಿದ್ದೆ ಎಲ್ಲ.
ನೋಡಿ ನೋಡಿ ಬಂದೀನಿ ನಾನು.
ಹಾಂ,
ಬಂದು
ಇವ್ರು ಇವ್ರ ಜೊತೆ ಎಲ್ಲ ಇವ್ರು ಬಂದಿದ್ರು.
ದಯಮಾಡಿ ಅದನ್ನು ಒಟ್ಟು ಸುಧಾರಣೆ ಮಾಡಿರಿ ಸಾಕು.
ಎಲ್ಲರಿಗೆ ತೊಗೊಂಡು ಇನ್ಸ್ಪೆಕ್ಷನ್ ಮಾಡ್ತೀನಿ.
ಸರ್, ಆ ಅಧ್ಯಯನ ಭವನ ಸರ್, ದಯವಿಟ್ಟು ಸರ್ ಅಡಿಗಲ್ ಸಮಾರಂಭ ಮಾಡ್ಬೇಕು ಸರ್. ಅಡಿ ಗ್ರಂಥಾಲಯದ ಬಾಜುಕ್ ಸರ್ ಅಡಿಗಲ್ ಸಮಾರಂಭ ಡಿ ಸಿ ಅವರು ಹಿಂದೆ ತಮಗೆ ಭೇಟಿಯಾಗಿ ಸರ್, ಅದನ್ನ ಅಡಿಗಲ್ ಸಮಾರಂಭ ಆದಷ್ಟು ಬೇಗನೆ ಮಾಡಿ ನೆರವೇರಿಸ್ಕೊಡ್ಬೇಕು ಸರ್.
ಮೊನ್ನೆ
Thank you sir.
ನಿಮ್ಗೇನು ನಾವು ತ್ರಾಸ ಕೊಡಬಾರ್ದು ಕರೆ, ಏನು ಮಾಡೋದು ನಿರ್ವಹಣೆ? ಹೌದು, ಪಾಪ ನಿಮ್ಗೆ ತ್ರಾಸ ಕೊಡ್ದಲ್ರಿ ಸರ್.
ಸರ್ ಬರ್ರಿ.
ಹಾಂ,
ಒಂದ ಒಂದ
ಓಕೆ, ಬರ್ರಿ ಬರ್ರಿ ಬರ್ರಿ, ಒಂದೇ ನಿಮಿಷ.
ಬರ್ರಿ.
ಓಕೆ. ಹಾಂ
ಅದನ್ನ ಎಲ್ಲ ಅದು ಸರ್ ಹಿಂಗೆ ಸರಿ ರೀ.
ಈಚೆ ಕಡೆ ಹಿಂಗೆ ಬರ್ಬೇಕ್ರಿ ಸರ್, ಈಚೆ ಕಡೆ ಬಂದ್ರೆ ಎಲ್ಲರಿಗೂ ಆಗ್ತೈತಿ.
ಸರಿ ಸರ್.
ಇಲ್ಲ ಇಲ್ಲ.
ಸ್ಕೀಮ್ ನಂಬರ್ ನಲ್ವತ್ತು ಮೂವತ್ತೈದು ನಲವತ್ತ್ಮೂರು ನಲವತ್ತ್ಮೂರು ಎ ಕಣಬರ್ಗಿ ಲೇಔಟ್, ಬುಡಾಕ್ಕೆ ಸಂಬಂಧಪಟ್ಟಂಥ ಲೇಔಟು. ಇದು ಸುಮಾರು ಇಪ್ಪತ್ನಾಲ್ಕು ವರ್ಷ ಆಯಿತು ಅಭಿವೃದ್ಧಿಪಡಿಸಿ, ಇದುವರೆಗೂ ಕೂಡ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿಲ್ಲ. ಹಲವಾರು ಬಾರಿ ನಾವು ಎಮ್ ಎಲ್ ಎಗಳಿಗಾಗಲಿ, ಮಂತ್ರಿಗಳಿಗಾಗಲಿ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಮನವಿ ಮಾಡಿದರೂ ಕೂಡ ಹಲವಾರು ಕೆಲಸ ಕಾರ್ಯಗಳು ಇನ್ನೂ ಸ್ಥಗಿತ ಆಗಿದವು.
ಬಡ ಮೀಟಿಂಗ್ ಇದೆ ಅಂತ. ಹಾಂ,
ವಿಶೇಷವಾಗಿ ಅಂತ ಏನು ಅಂತ ಹೇಳಿದರೆ ಒಳಚರಂಡಿ ಯೋಜನೆ ಬಹಳಷ್ಟು ವಿಚಾರವಾಗಿ ನಾವು ಹಲವಾರು ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ಚರ್ಚೆ ಮಾಡಿದರೂ ಕೂಡ ಇವತ್ತಿನವರೆಗೆ ಆ ಚಳ ಒಳಚರಂಡಿ ಯೋಜನೆಯನ್ನು ಕೈಗೆತ್ತಿಕೊಂಡಿಲ್ಲ. ಅಸಮರ್ಪಕವಾಗಿ ಕುಡಿಯುವ ನೀರನ್ನು ಸರಬರಾಜು ಮಾಡಲಾಗ್ತಾ ಇದೆ. ಮತ್ತು ರಸ್ತೆ ನಿರ್ಮಾಣ ತಾವು ನೋಡ್ತಾ ಇದ್ದೀರಿ, ಸಾಕಷ್ಟು ಸಲ ತಾವು ಕೂಡ ಬಂದಿದ್ದೀರಿ. ಆ ರಸ್ತೆ ಕೂಡ ಸಮರ್ಪಕವಾಗಿ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ವಿವಿಧ ರಾಮತೀರ್ಥ ನಗರದ ವಿವಿಧ ಸಂಘಟನೆಗಳು ಇವತ್ತು ಬುಡಾ ಮೀಟಿಂಗ್ ಇರೋದರಿಂದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಇಲ್ಲಿ ಬಂದು ಆ ಒಂದು ರಾಮತೀರ್ಥ ನಗರದ ಸರ್ವತೋಮುಖ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತ ಒತ್ತಾಯಪೂರ್ವಕವಾಗಿ ನಮ್ಮ ಕಮಿಷನರನ್ನು ಮತ್ತು ಎಮ್ ಎಲ್ ಎಗಳನ್ನು ನಾವು ಈ ಮೂಲಕ ಒತ್ತಾಯಪಡಿಸ್ತಾ ಇದ್ದೀವಿ. ಧನ್ಯವಾದ.
ಏನೇನು ಕೆಲಸ ಪೆಂಡಿಂಗ್ ಇದೆ ಸರ್ ಇಲ್ಲಿ?
ಒಳಚರಂಡಿ ಯೋಜನೆ ಪೆಂಡಿಂಗ್ ಇದೆ. ಕುಡಿಯೋ ನೀರು ಅಸಮರ್ಪಕವಾಗಿ ಎಂಟು ದಿವಸಕ್ಕೆ ಒಂದ್ಸಲ ಕುಡಿಯೋ ನೀರು ಬರ್ತಾ ಇದೆ. ರಸ್ತೆಗಳು ಡಾಂಬರೀಕರಣ ಆಗ್ತಾ ಇಲ್ಲ ಸರಿಯಾಗಿ. ಗಟರಗಳು ಸಂಪೂರ್ಣವಾಗಿ ನಿರ್ಮಾಣ ಆಗಿಲ್ಲ. ಕೆಲವೊಂದು ಕಡೆ ಆಗಿದಾವು, ಒಂದು ಕೆಲವೊಂದು ಕಡೆ ಆಗಿಲ್ಲ. ಉದ್ಯಾನವನ ಮೇಂಟೆನೆನ್ಸ್ ಇಲ್ಲ ಬುಡಾದಿಂದ. ಅದಕ್ಕೋಸ್ಕರ
ಮತ್ತೆ ಖಾಲಿ ನಿವೇಶನಗಳು.
ಮತ್ತು ನಾಯಿಗಳು ಹಾವಳಿ ಅಂತ ಭಾಳಷ್ಟಾಗಿದೆ, ಭಾಳಷ್ಟು ಹಾವಳಿಯಾಗಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಬುಡಾ ಅಧಿಕಾರಿಗಳು ಮತ್ತು ಕಾರ್ಪೊರೇಷನ್ ಸ್ಪಂದಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಬೇಡಿಕೆ. ನನ್ನ ಹೆಸರು ಸಿ ಎಸ್ ಬಿಡ್ನಾಳ್ ಅಂತೇಳಿ, ಅಧ್ಯಕ್ಷರು ಗಣೇಶ ಉತ್ಸವ ಮಂಡಳಿ, ರಾಮತೀರ್ಥ ನಗರ, ಬೆಳಗಾವಿ.
ಇವನ್ ಇವನನ್ನು ಹಿಡ್ಕೊಂಡು ಹೋಗಿ ಆ ಫೋಟೋ ಗಿಟೋ ತೆಗಿಸಲ್ಲ ಗಾರ್ಡನ್.
ಇವತ್ತಿನ ದಿವಸ
ಪುನಃ
ಇವತ್ತಿನ ದಿವಸ ಬುಡಾದಲ್ಲಿ ಮೀಟಿಂಗ್ ಇರೋದ್ರಿಂದ ರಾಮತೀರ್ಥ ನಗರದ ರಹವಾಸಿಗಳು, ವಿವಿಧ ಸಂಘಟನೆಗಳ ರಹವಾಸಿಗಳು ಏನೇನು ರಾಮತೀರ್ಥ ನಗರದಲ್ಲಿ ಕಾರ್ಯಗಳಾಗಬೇಕಾಗಿದೆ, ಇನ್ನೂ ಯಾವ ಪೆಂಡಿಂಗ್ ಇದಾವು ಅನ್ನೋದ್ರ ಸಲುವಾಗಿ ಇವತ್ತು ಮನವಿ ಹಿಡ್ಕೊಂಬಂದಾರ. ಇಲ್ಲಿ ಬುಡ ಅನ್ನೋದು ಏನು ರಾಮತೀರ್ಥ ನಗರ ಇಪ್ಪತ್ತೇಳು ವರ್ಷಗಳ ಹಿಂದಿನ ಬಡಾವಣೆ, ಇಲ್ಲಿವರೆಗೆ ಅಭಿವೃದ್ಧಿ ಆಗ್ಬೇಕಲ್ಲ. ವಿದಿನ್ ಫೈವ್ ಇಯರ್ಸ್ದಾಗ ಅದನ್ನು ಡೆವಲಪ್ಮೆಂಟ್ ಮಾಡಿ ಮಹಾನಗರ ಕೊಡ್ಬೇಕಂತ ಇದ್ರೂ ಕೂಡ ಇಪ್ಪತ್ತು ವರ್ ಇಪ್ಪತ್ತೇಳು ವರ್ಷಗಳ ಕಾಲ ಅಭಿವೃದ್ಧಿ ಆಗಿಲ್ಲ. ಹತ್ತೊಂಬತ್ತರಾಗ ಏನೋ ಒಂದು ಬೇಡಿಕೆಯನ್ನು ಇಟ್ಟಿದ್ರು ಮಹಾನಗರದವ್ರು, ಜಾಯಿಂಟ್ ಇನ್ಸ್ಪೆಕ್ಷನ್ ಐತಿ. ಆ ಪ್ರಕಾರ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಸರ್ ಕೆಲವೊಂದಿಷ್ಟು ಜಾಯಿಂಟ್ ಇನ್ಸ್ಪೆಕ್ಷನ್ದಲ್ಲಿ ಏನು ಮೆನ್ಷನ್ ಮಾಡಿದ್ರು ಆ ವರ್ಕ್ಗಳನ್ನು ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದರ ಟೆಂಡರ್ದಲ್ಲಿ ತೊಗೊಂಡ್ರು. ತೊಗೊಂಡಾದ್ಮೇಲತ್ತು ಎಪ್ಪತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಮತ್ತು ಗಟರ್ಗಳು ಅಭಿವೃದ್ಧಿ ಆಗಿದೆ. ಅದರ ನಂತರ ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಉಳಿದದ. ಏನು ಉದ್ಯಾನವನ ಇರ್ಬೋದು, ರಸ್ತೆ ಇರ್ಬೋದು, ಗಟ್ರ ಇರ್ಬೋದು. ಮೇಜರ್ ಅದ್ರಾಗ ಎರಡು ಅಂದ್ರೆ ಅಂಡರ್ಗ್ರೌಂಡ್ ಡ್ರೈನೇಜು, ಅಂಡರ್ಗ್ರೌಂಡ್ ಕರೆಂಟದಂತೂ ಕೈ ಹಚ್ಚಿಲ್ಲ ಇವ್ರು ಇಲ್ಲಿವರೆಗೆ. ಇದನ್ನ ಬಿಟ್ಟ ಇಲ್ಲಿ ದುಡ್ಡನ್ನು ಯಾವ ಬಡ ಇದು ಬುಡಾದಿಂದ ಇರ್ತಕ್ಕಂಥ ದುಡ್ಡನ್ನು ಬೇರೆ ಕಡೆ ಒಯ್ಬೇಡ್ರಿ, ಇದನ್ನು ಅಭಿವೃದ್ಧಿ ಮಾಡಿ ಮೊದಲು ಮಹಾನಗರಕ್ಕೆ ಸೇರಿಸ್ರಿ, ಆಮೇಲೆ ನೀವು ಏನು ಮಾಡ್ತೀರಿ ಮಾಡ್ರಿ ಅನ್ನುವಂಥ ಮನವಿಯನ್ನು ಇಟ್ಕೊಂಡು ಇವತ್ತು ನನಗೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ವಿವಿಧ ಸಂಘಟನೆಯವರ ಒತ್ತಾಯ ಇದೆ. ಸರಿಯಾಗಿ ನೀರಿನ ವ್ಯವಸ್ಥೆ ಅಂದ್ರೆ ಅದಕ್ಕೆ ಹೋರಾಟನ ಮಾಡಬೇಕು, ಗಟರ್ ಸಲುವಾಗಿ ಹೋರಾಟ ಮಾಡಬೇಕು, ಕ್ಲೀನಿಂಗ್ ಸಲುವಾಗಿ ಹೋರಾಟ ಮಾಡಬೇಕು. ಈ ಪರಿಸ್ಥಿತಿ ನಮ್ಗೆ ಬುಡಾದಲ್ಲಿ ನಡೀತಾ ಇದೆ.
ಇಡೀ ಯಾಕೆ ನಿರಾಸಕ್ತಿ ತೋರಿಸಿರಿ ಬುಡಾದವ್ರು?
ಬುಡಾದವರು ಇದೆಲ್ಲ ಹಿಂಗೆ ನಮ್ಮಲ್ಲಿ ಫಂಡ್ ಇಲ್ಲ ಅನ್ನೋದು, ನಮ್ಮಲ್ಲಿ ಪರ್ಮನೆಂಟ್ ಲೇಬರ್ ಇಲ್ಲ ಅನ್ನೋದು, ಅಥವಾ ಯಾವುದೋ ಒಂದು K B T C shift ಆಗಬೇಕಾದ್ರೂ ಅದನ್ನ ನಾವು ಎಸ್ಟಿಮೇಟ್ ಮಾಡಿ ಕಳಿಸ್ಬೇಕು, ನಮ್ಮಲ್ಲಿ ಅವಕಾಶ ಇಲ್ಲ ಸರ್. ಈ ರೀತಿ ಒಂದು ಏನಪ್ಪ ಅಂದ್ರೆ ಇದ್ರಾಗ ಎಲ್ಲರೂ ಕೂಡಿ ಹಂಚ್ಕೊಂಡು ಒಯ್ದು ಬಿಡೋದು, ಇಲ್ಲಿ ಫಂಡ್ ಇಲ್ದಂಗೆ ಮಾಡೋದು ಇದ್ರ ಉದ್ದೇಶ ಐತಿ. ಅದಕ್ಕೆ ಇವತ್ತು ಅಜೆಂಡಾದಾಗ ತೊಗೊಂಡ ಎಲ್ಲ ಉದ್ದೇಶಗಳನ್ನ ಏನು ಕೆಟ್ಟ ಆದ್ರೂ ಪರವಾಗಿಲ್ಲ, ರಾಮತೀರ್ಥ ನಗರದ ಪರವಾಗಿ ನಾ ಹೋರಾಟ ಮಾಡ್ತೇನೆ. ಆ ವಿಷಯವಾಗಿ ಇಟ್ಕೊಂಡು ನಾ ಅಭಿವೃದ್ಧಿ ಮಾಡೋಕೆ ಪ್ರಯತ್ನ ಮಾಡ್ತೇನೆ.
ಅಲ್ಲ, ರಾಮತೀರ್ಥ ನಗರದಾಗ ಪ್ರಜ್ಞಾವಂತ ಜನಸಾಮಾನ್ಯರದಾರು, ಅದ್ರ ಸಲುವಾಗಿ.
ಪ್ರಜ್ಞಾವಂತರದಾರ, ಬಟ್ ಅದಕ್ಕೆ ಬೇರೆ ಟೆಕ್ನಿಕಲ್ ಕಾರಣಗಳನ್ನ ಐತಿ ಇಲ್ಲಿವರೆಗೆ ಮಾಡಿರ್ಕಿಲ್ಲ. ಆದ್ರೆ ನಮ್ಮ ಜನ ಭಾಳ ಬುದ್ಧಿವಂತರದಾರ, ಇವತ್ತು ಹೋರಾಟಕ್ಕೆ ಇಳಿದು ಬಿಟ್ಟಾದಾರ. ಅದಕ್ಕೆ ಅದನ್ನು ನೋಡೋಣ ಯಾವ್ಯಾವ್ದಾವು ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ. ಈಗ ಇವ್ರದ್ದು ಲೈಬ್ರರಿದು ಐತಿ, ಇವ್ರದ್ದು ಸ ಅಂದ್ರೆ ಸಾಕಷ್ಟು ವಿವಿಧ ಸಂಘಟನೆಗಳಿಂದ ಏನೇನು ಆಗ್ಬೇಕಾಗಿತ್ತು ಆಗಿಲ್ಲ. ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಎಲ್ಲನೂ ಆಗಿಲ್ಲ ಅನ್ನಂಗಿಲ್ಲ, ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಉಳ್ದದ. ಅದನ್ನು ಮಾಡಿರಿ, ಮಹಾನಗರಕ್ಕೆ ಸೇರಿಸ್ರಿ ಅನ್ನುವಂಥ ಮನವಿಯನ್ನು ಇಟ್ಟಿದ್ವಿ. ಡಿಸ್ಟಿಕ್ ಮಿನಿಸ್ಟ್ರ್ ಕೊಟ್ಟದ್ವಿ, ಎಮ್ ಎಲ್ ಎವ್ರಿಗೆ ಕೊಟ್ಟದ್ವಿ, ಅಧ್ಯಕ್ಷ ಕೊಟ್ಟದ್ವಿ, ಕಮಿಷನರ್ ಕೊಟ್ಟದ್ವಿ. ನಾನು ಕೂಡ ಒಬ್ಬ ಬುಡಾ ಡೈರೆಕ್ಟರ್ ಆಗಿ ನಾನು ಅಲ್ಲಿ ಸಬ್ಜೆಕ್ಟ್ಗಳನ್ನ ಇಟ್ಟಿದ್ದೀನಿ ಎಲ್ಲ. ಇವತ್ತು ಇಟ್ಟು ಇದನ್ನೆಲ್ಲ ಪಾಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ. ಅದಾದ್ಮೇಲೆ ನಿಮ್ಗೆ ಮತ್ತೊಂದು ನಾವು ಹೇಳ್ತೀವಿ. ಧನ್ಯವಾದಗಳು ಮಾಧ್ಯಮದವರಿಗೆ ಮತ್ತು ರಾಮತೀರ್ಥ ನಗರ ಪ್ರವಾಸಿಗಳಿಗೂ ಧನ್ಯವಾದಗಳು.